ನನ್ನ ಹೆಸರು ಯುವರಾಜ್ ಎಸ್ ಗುತ್ತೇದಾರ್, ಧ್ವಂಸ ಸಿನಿಮಾದ ಡೈರೆಕ್ಟ್ರು ಮತ್ತು ಕ್ಯಾಮ್ರಾಮನ್ನು, ಎಡಿಟರು. ಇದು ಸಿನಿಮಾ ಬಂದುಬಿಟ್ಟು ಆರಾಧ್ಯ ಪ್ರೊಡಕ್ಷನಲ್ಲಿ ಬರ್ತಾ ಇದೆ. ಇದು ಮುಂಚೆ ದೈತ್ಯ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ದರು. ಬಟ್ ನನ್ನ ಪರಿಚಯದಿಂದ ಅಂತಂದರೆ ನಾನು ಒಂದು 14 ವರ್ಷದಿಂದ ಬೆಂಗಳೂರಿನಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದೀನಿ. ಮೊದಲನೇ ಸಿನಿಮಾ ನಂದು ಗಿರ್ನಾಡು ಪ್ರೇಮಿ ಅಂತ March 1, 2024 release ಆಗಿತ್ತು. ಇದು ಒಂದು ಸೆಕೆಂಡ್ ಸಿನಿಮಾ ನಂದು ಡೈರೆಕ್ಷನ್ ಆಗಿ. ಸಿನಿಮಾದ ನಿರ್ಮಾಪಕರಾದರು ಅಂಬರೀಶ್ ಪಾಟೀಲ್ ಅಂತ ಮತ್ತು ಅವರು ಸಹೋದರು ಅನೂಪ್ ಪಾಟೀಲ್. ಮುಖ್ಯ ಪಾತ್ರದಲ್ಲಿ ಅಂದರೆ ಹೀರೋ ಆಗಿ ಲೀಡ್ ಆ್ಯಕ್ಟರ್ ವಿಶಾಲ್ ತಿವಾರಿ ಮತ್ತು ಗೌತಮಿ. ಸಪೋರ್ಟಿಂಗ್ ಆ್ಯಕ್ಟರ್ಸ್ನಲ್ಲಿ ಸರ್ ಒಂದು ಪಾತ್ರ ಮಾಡ್ತಾ ಇದ್ದಾರೆ. ಸಂಜನಾ ಅಂತವರು ಒಂದು ಮುಖ್ಯ ಪಾತ್ರದಲ್ಲಿದ್ದಾರೆ. ಹಾಗೆ ಬಚ್ಚನ್ ಅಂತ ಒಂದು ವಿಲನ್ ಖಲ್ನಾಯಕ್ ಪಾತ್ರದಲ್ಲಿದ್ದಾರೆ. ಸಿದ್ದು ಗೌಡ ಅಂತ ಅವರು ಒಂದು ಖಲ್ನಾಯಕ್ ಪಾತ್ರದಲ್ಲಿದ್ದಾರೆ. ಹಾಗೆ ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ ಓಂಕಾರು, ಸಚಿನು ಮತ್ತು ಕಾಶಿ ಅಂತಿದ್ದಾರೆ. ಹಾಗೆ ಭಾಳಷ್ಟು ಜನ ಈಗ ಉಪಸ್ಥಿತಿನಲ್ಲಿಲ್ಲ. ಹಾಗೆ ಇದರಲ್ಲಿ ಮುಖ್ಯ ಅತಿಥಿಗಳು ನಮ್ಮ ಕಲಬುರಗಿನೆಲ್ಲ ಖ್ಯಾತಿ ಉದ್ಯಮಿಯವರು ಮತ್ತು ಪೊಲಿಟಿಷಿಯನ್ಸ್ ಅಂತಂದರೆ ನಮ್ಮ ಪ್ರಕಾಶ್ ಔರಾದ್ ಅಣ್ಣವರು ಒಂದು ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡ್ತಾ ಇದ್ದಾರೆ. ಹಾಗೆ ಹನುಮಂತ್ ಯಳಸಂಗಿ ಸರ್ ಅವರು ಒಂದು ಮುಖ್ಯ ಪಾತ್ರದಲ್ಲಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದಾರೆ. ಇದು ನಮ್ಮ ಕಲಬುರಗಿಯ ಸುತ್ತಮುತ್ತ ಎಲ್ಲ ಪ್ರಾಪರಾಗಿ ನಾವು ಈ ಕಲಬುರಗಿ ಲೋಕಲ್ಸ್ ಅಂತ ಅನ್ಬೋದು, ಕಲಬುರಗಿ ಲೋಕಲ್ ಆರ್ಟಿಸ್ಟ್ ಅನ್ಬೋದು. ಕಲಬುರಗಿನಿಂದ ಒಂದು ದೊಡ್ಡ ಮಟ್ಟಕ್ಕೆ ಕರ್ನಾಟಕ ದೊಡ್ಡ ಮಟ್ಟಕ್ಕೆ ದೊಡ್ಡ ಸ್ಕ್ರೀನ್ಸ್ನಲ್ಲಿ ಬರೋಂಥ ಇದು ಸಿನಿಮಾ ಅಂತಂದರೆ ಬೆಳ್ಳಿ ತೆರೆಯಲ್ಲಿ ಭಾಳಷ್ಟು ಸಿನಿಮಾಗಳು ನಮ್ಮ ಉತ್ತರ ಕನ್ನಡದಲ್ಲಿ ಬರ್ತಾ ಇದೆ. ಸೊ ಇದು ಒಂದು ಅತಿ ಶೀಘ್ರದಲ್ಲಿ ಈ ವರ್ಷದ ಎಂಡಿಂಗ್ ಎಲ್ಲ ದೀಪಾವಳಿ ಸಮಯದಲ್ಲಿ ಈ ಸಿನಿಮಾ ಬರ್ಬೋದು. ಇಲ್ಲಿವರೆಗೂ ಒಂದು 50% ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ. ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ದೀಪಾವಳಿ ತನಕ ನಿಮ್ಮ ಮುಂದೆ ಬೆಳ್ಳಿ ತೆರೆಯಲ್ಲಿ ಈ ಸಿನಿಮಾ ಬರುತ್ತೆ.
ಸರ್, ವಾಸನ ಒಂದು ಪಿಕ್ಚರ್ ಮಾಡಿದ್ರು.
ಹೌದು.
ರಂಗಮಂದಿರಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅದಕ್ಕೆ ಉದ್ಘಾಟನೆ ಮಾಡಿದ್ರು.
ಹೌದು.
ಸರ್, ಆ ಪಿಕ್ಚರ್ ಹೇಗೆ?
ಗಿರ್ನಾಡ ಪ್ರೇಮಿ ಅಂತ ನಾನು ಒಂದು ಬೆಳ್ಳಿ ತೆರೆಯಲ್ಲಿ ರಿಲೀಸ್ ಮಾಡಿದ್ದೆ. ಸ್ವಲ್ಪ ಪ್ರಮೋಷನ್ನಲ್ಲಿ ಸ್ವಲ್ಪ ವಿಫಲ ಆದ್ರೂ ಥಿಯೇಟರ್ಸ್ನಲ್ಲಿ ನಮ್ಮ ಕಲಬುರಗಿ ಜನ ಬಂದು ಒಂದು 25 ದಿನದ ಆಚರಣೆ ಮಾಡಿದ್ದೀವಿ. ಒಂದು ಒಳ್ಳೆ ಆಡಿಯನ್ಸ್ ಕಡೆಯಿಂದ ಒಳ್ಳೆಯ ರೆಸ್ಪಾನ್ಸ್ ಬಂತು. ಸೊ ನಮ್ಮ ಉತ್ತರ ಕರ್ನಾಟಕದ ಭಾಳಷ್ಟು ಕತೆಗಳು, ಭಾಳಷ್ಟು ಕಲಾವಿದರಿದ್ದಾರೆ. ಅದೇ ಇದರಲ್ಲಿ ಶೈಲಿನಲ್ಲಿ ಈ ಸಿನಿಮಾನೂ ಬರ್ತಾ ಇದೆ.
ಅದೇ ಕಲಾವಿದರಿದ್ದಾರೆ ಸರ್, ಸೇಮ್ ಕಲಾವಿದರು?
ಕೆಲವು ಜನ ಇದ್ದಾರೆ.
ಎಲ್ಲೆಲ್ಲಿ ಲೋಕಲ್ ರಿಲೀಸ್ ಮತ್ತು ಔಟ್ ಆಫ್ ಇಲ್ಲಿ ನೋಡಿದ್ರು?
ಎಲ್ಲ ಡೈಲಾಗ್ಸು ಅಂದರೆ ಡೈಲಾಗ್ ಪೋರ್ಷನ್ಸ್ಗಳು ಮತ್ತು ವಿಲನ್ಸ್ ಏನೇ ಅಡ್ಡಗಳು ಏನಿರ್ತವೆ, ಫೈಟ್ಸ್, ಕ್ಲೈಮ್ಯಾಕ್ಸ್ನೆಲ್ಲ ಇಲ್ಲೇ ಇರುತ್ತೆ. ಬಟ್ ಸಾಂಗ್ಸ್ ಬಂದುಬಿಟ್ಟು ಮಡಿಕೇರಿ ಮತ್ತು ಉತ್ತರ ಕನ್ನಡ ಕಡೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಬಟ್ ಆಲ್ಮೋಸ್ಟ್ 90% ಶೂಟ್ ಏನಿದೆಯಲ್ಲ ಅದು ಎಲ್ಲ ಕಲಬುರಗಿನಲ್ಲೇ ಮಾಡ್ತಾ ಇದ್ದೀವಿ.
ಸರ್, ವಾಸನ ಪಿಕ್ಚರು ಕಲಬುರಗಿ.
ಮಾಡಿದ್ದೀರಾ?
ಕಲಬುರಗಿ ಮತ್ತು ಯಾದಗಿರಿನಲ್ಲಿ ಮಾಡಿದ್ದೀವಿ.
ಮತ್ತು ಈ ಪಿಕ್ಚರ್ ಹೆಸರು ಏನು ಸರ್?
ಇದು ಧ್ವಂಸ ಅಂತ ಸಿನಿಮಾ, ಆರಾಧ್ಯ ಪ್ರೊಡಕ್ಷನಲ್ಲಿ ಧ್ವಂಸ ಅಂತ ಸಿನಿಮಾ. ಅವರು ಒಂದು ಕಿರುಚಿತ್ರ ಮಾಡಿದರು ದೈತ್ಯ ಅಂತ. ಅದು ಒಂದು ಒಳ್ಳೆ ಆಡಿಯನ್ಸ್ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಹಾಗಾಗಿ ಒಂದು ಸಿನಿಮಾ ಮಾಡಬೇಕಂತ ನಮ್ಮ ಅಂಬರೀಶ್ ಪಾಟೀಲ್ ಅವರು ನನ್ನ ಹತ್ರ ಬಂದು, ಸರ್ ಈ ಥರ ಕತೆ ಇದೆ ಅಂತ ಅವ್ರದ್ದೇ ಒಂದು ಕತೆ, ಇಲ್ಲಿ ರೌಡಿಸಮ್ ಮತ್ತು ಪಾಲಿಟಿಕ್ಸ್, ಈಗ ನಮ್ಮ ಜನ ಯೂತ್ಸ್ಗಳು ಎಜುಕೇಟ್ನಿಂದ ದೂರ ಆಗಿಬಿಟ್ಟು ರೌಡಿಸಮ್ನಲ್ಲಿ ತುಂಬಷ್ಟು ಇದು ಆಗ್ತಾಯಿದೆ. ಸೊ ಅದ್ರ ಬೇಸಿಸ್ ಮೇಲೆ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿ ಧ್ವಂಸ ಅಂತ ಸಿನಿಮಾ.
ಸರ್, ಅಸಂಖ್ಯ ಸರ್ ಏನು ಪಾತ್ರ ಮಾಡ್ತಾರೆ?
ಒಂದು ಮುಖ್ಯ ಪಾತ್ರ ಸರ್. ಈಗ ನಾವು ರಿವೀಲ್ ಮಾಡಿದ್ರೆ ಅದು ಥಿಯೇಟರ್ನ ನೋಡೋಕೆ ಮಜಾ ಬರಲ್ಲ, ಬಟ್ ಒಳ್ಳೆ ಒಂದು ಮುಖ್ಯ ಪಾತ್ರನಲ್ಲಿದ್ದಾರೆ ಅಂತ ಹೇಳ್ತಾರೆ.
ಸರ್, ಇವರು ಅಬ್ದುಲ್ ಕಲಾಂ ಸರ್ ಅಂತ ಇದ್ರು, ಅವ್ರಿಗೆ ಏನು ಪಾತ್ರ ಕೊಟ್ಟಿದ್ದೀರಾ ಸರ್?
ಇಲ್ಲಿ ಲೆಕ್ಚರ್ ಪಾತ್ರ ಇದ್ದಾರೆ ಸರ್.
ಲೆಕ್ಚರ್ ಪಾತ್ರ ಇದೆ ಸರ್.
ಹೌದು ಸರ್.
ಸುಮಾರು ಎಷ್ಟು ನಿಮಗೆ ಇಲ್ಲಿ ಬಜೆಟ್ನಲ್ಲಿ ಫಿಲಿಮ್ ಆಗ್ತಾ ಇದೆ?
ಸರ್, ಬಜೆಟ್ ಸದ್ಯಕ್ಕೆ ನಾವು ಇಷ್ಟಂತ ಹೇಳೋಕ್ಕಾಗಲ್ಲ. ಒಂದು ಪ್ರಾಪರಾಗಿ ಪೋಸ್ಟ್ ಪ್ರೊಡಕ್ಷನ್ ಥಿಯೇಟರ್ ರಿಲೀಸ್ ಆಗಿ ಥಿಯೇಟ್ರ್ ತನಕ ಪೋಸ್ಟರ್ ಹಾಕ್ತೀವಿ, ಥಿಯೇಟರ್ ರಿಲೀಸ್ ಮಾಡ್ತೀವಿ, ಅಲ್ಲಿ ತನಕ ಏನು ಬಜೆಟ್ ಅಂತ ಹೇಳೋಕ್ಕಾಗಲ್ಲ. ಸೊ ರಿಲೀಸ್ ಆದ ಬಳಿಕ ನಮ್ಗೆ ಪ್ರಾಪರಾಗಿ ಬಜೆಟ್ ಈ ಬಜೆಟ್ ಅಂತ ಹೇಳೋಕ್ಕಾಗತ್ತೆ ಸರ್. ನಾವು
ಸರ್, ಹೊರಗಿಂದ ಹೀರೋ ಆರ್ಟಿಸ್ಟು ಬಂದಿದ್ದಾರೆ ಅವರು
ಇವರು ಹುಬ್ಬಳ್ಳಿನಿಂದ ಬಂದಿದ್ದಾರೆ, ಕೆಲವೊಂದು ಬೆಂಗಳೂರಿನಿಂದ ಬರ್ತಾ ಇದ್ದಾರೆ ಖಲ್ನಾಯಕ ಪಾತ್ರದಲ್ಲಿ. ಇನ್ನು ಕೆಲವು ಜನ ಇಲ್ಲಿಂದ ನಮ್ಮ ಕಲಬುರಗಿಯ ಕಲಾವಿದರಿದ್ದಾರೆ. ತುಂಬ ವರ್ಷದಿಂದ ಭಾಳ ಸ್ಟ್ರಗಲ್ ಮಾಡ್ಕೊತಾ ಒಳ್ಳೆ ಟ್ಯಾಲೆಂಟೆಡ್ ಹುಡುಗರು ಇಲ್ಲಿ ಒಂದು.
ಅಂದ್ರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇವರು ಇಷ್ಟು ಮಾಡಿದ್ದಾರೆ. ಅವರ ಹೆಸರು ಸರ್?
ಅನೂಪ್ ಪಾಟೀಲ್ ಸರ್.
ಅನೂಪ್ ಅವರು.
ಹೌದು
ಹ್ಯಾಂಗೆ ನಿಮ್ಮಲ್ಲಿ ವಿಶ್ವಾಸ ಹೊಡ್ತು ನಾನು ಫಿಲಿಮ್ ಮಾಡಬೇಕು, ನಮಗೆ ತೋರಿಸ್ಬೇಕು ಅಂತ ಅವರಲ್ಲಿ ಹ್ಯಾಂಗೆ ಇಷ್ಟ ಇದು?
ಸರ್. ಈಗ ಸಿನಿಮಾದ ಒಂದು ಅಭಿಮಾನದಿಂದನೇ ಬರ್ತೇವೆ ಸರ್. ಈ ಸ್ಟಾರ್ಟಿಂಗ್ನಲ್ಲಿ ಇಲ್ಲಿ ಯಾವುದೇ ಸಿನಿಮಾ ಬರಲಿ, ಇವರು ಅಂಬರೀಶ್ ಪಾಟೀಲ್ ಅವರು, ಅನೂಪ್ ಪಾಟೀಲ್ ಅವರು ಅಂತಂದರೆ ಒಂದು ಒಳ್ಳೆ ಓಪ್ನಿಂಗೋಸ್ಕರ ಒಳ್ಳೆ ಪ್ರಮೋಷನು ಮಾಡ್ಕೋತಾ ಸಿನಿಮಾನ ಪ್ರೀತಿ ಹುಟ್ಕೋತಾ ಒಂದು ಕಿರುಚಿತ್ರ ದೈತ್ಯ ಅಂತ ಮಾಡಿ, ಸೊ ಅದು ನಮ್ಮ ಸಿನಿಮಾನು ಗಿರ್ನಾಡ್ ಪ್ರೇಮಿ ಒಂದು ಮಾಡಿದೆ. ಈ ಡೈರೆಕ್ಟರ್ ಅಂತ ಒಂದು ಪರಿಚಯ ಅಂತ ನಮ್ಮ ಪರಿಚಯ ಮಾಡಿಕೊಂಡು, ಸರ್ ಈ ಥರ ಒಂದು ಕತೆ ಇದೆ, ಇವು ಥಿಯೇಟರ್ ತನಕ ನೀವು ತಂದಿದ್ದೀರಿ, ನಂದು ಒಂದು ಕತೆ ಇದೆ, ದಯವಿಟ್ಟು ಒಂದು ಈ ಪೈಕಿನಲ್ಲಿ ನಾವು ಒಂದು ಸಿನಿಮಾ ಮಾಡಿ ಒಂದು ದೊಡ್ಡ ಬೆಳ್ಳಿ ಥರ ತರಬೇಕಂತ ಆಸೆ ಇದೆ ಸರ್. ಅದಕ್ಕೆ ನಿಮ್ಮ ಜೊತೆ ಬೇಕು, ಬಂದು ಸಿನಿಮಾ.
ಇದಕ್ಕೆ ಈ ಫಿಲಿಮ್ ಪಿಕ್ಚರ್ನ ಮಾಡ್ತಾ ಇದ್ದಾರೆ, ಇದು ಯಾರಾದ್ರೂ ಸಪೋರ್ಟ್ ಇದೆಯಾ ಇಲ್ಲ ಸ್ವಂತ ನೀವೇ ತಮ್ಮ ಖರ್ಚು?
ಸ್ವಂತ ಸರ್. ಅಂಬರೀಶ್ ಪಾಟೀಲ್ ಅವ್ರ ಪ್ರೊಡ್ಯೂಸರ್ ಇದ್ದಾರೆ, ಅವ್ರ ಜೊತೆಯಲ್ಲಿ ನಾನು ಒಂದು ಇದು ನಂದು ಎಕ್ವಿಪ್ಮೆಂಟ್ಸ್ಗಳು ಇದ್ದಾವೆ. ಸೊ ಬೇಸಿಕ್ಸ್ ಒಂದು ನಮ್ಮದೇ ಒಂದು ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಒಂದು ಸ್ವಂತ ನಮ್ಮದೇ ಬಜೆಟ್ನಲ್ಲಿ ಮಾಡ್ತಾಯಿದ್ದೀವಿ ಸರ್.
ಹೇಳಿ ಸರ್, ಪಿಕ್ಚರಲ್ಲಿ ನೀವು ಹೀರೋ ಪಾರ್ಟ್ ಮಾಡ್ತಾ ಇದ್ದೀರಾ, ಹೆಂಗೆ ಅನಿಸ್ತಾ ಇದೆ?
ಸರ್, ನನ್ನ ಹೆಸರು ವಿಶಾಲ್ ತಿವಾರಿ ಸರ್. ಮೊದಲನೇದಾಗಿ ನಾವು ನಮ್ಮ ಪ್ರೊಡ್ಯೂಸರ್ ಆದ ಅಂಬರೀಶ್ ಪಾಟೀಲ್ ಅವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಅವನು ರೀಲ್ಸ್ ಕಲಾವಿದ್ರು ಸರ್, ರೀಲ್ಸ್ ಮಾಡ್ಕೋತಾ ಬಂದಿರೋರು. ಮೊದಲನೇದಾಗಿ ದೈತ್ಯ ಒಳಗೊಂದು ನಾರ್ಮಲ್ ಕಿರುಚಿತ್ರ ಮಾಡಿದಾಗ ಶಾರ್ಟಲ್ಲಿ ಬಂದೋಗಿನಿ ಸರ್, ಅಷ್ಟೇ ಸ್ಮಾಲಾಗಿ ಮಾಡಿದ್ದೀನಿ ರೀ. ಸೊ ನಮ್ಮ ಆ್ಯಕ್ಟಿಂಗ್ ಅದು ಇಷ್ಟಪಟ್ಟು ಮಾಡಿ ಪ್ರೊಡ್ಯೂಸರ್ ಸಾಹೇಬ್ರು ನಮಗೊಂದು ಪಾತ್ರ ಮಾಡೋದಕ್ಕೆ, ಹೀರೋ ಪಾತ್ರ ಮಾಡೋದಕ್ಕೆ ಪ್ರೋತ್ಸಾಹ ನೀಡಿ ಮುಂದುವರ್ಸರ್ ಸರ್. ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ ಸರ್. ಈ ಸಿನಿಮಾ ಮಾಡಕತ್ತಿ ತುಂಬ ತುಂಬ ಖುಷಿ ಆಗ್ತಾಯಿದೆ ಸರ್. ಎಲ್ಲರೂ, ಎಲ್ಲ ಜನರು, ಎಲ್ಲ ನಮ್ಮ ದೋಸ್ತರು, ಫ್ರೆಂಡ್ಸ್ ಸರ್, ಎಲ್ಲರೂ ಅಲ್ಲಿ ತುಂಬ ಸಪೋರ್ಟ್ ಮಾಡತ್ತಾರೆ ಸರ್. ಸಪೋರ್ಟಿಂಗ್ ಆಗಿ ನಿಂತಾರೆ ಸರ್. ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಕೂಡ ನಮ್ಗೆ ಏನು ಬೇಕು ಸಪೋರ್ಟ್ ಬೇಕು ಎಲ್ಲ ಮಾಡ್ತಾಯಿದ್ದಾರೆ ಸರ್. ಚೆನ್ನಾಗಿ ನಡೀತಾ ಇದೆ ಸರ್. ತುಂಬ ತುಂಬ thanks ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಹುಬ್ಳಿಯಿಂದ ಬಂದಿದ್ದೀನಿ ಸರ್.
ಹುಬ್ಳಿಯಲ್ಲಿ ಬಂದಿರಾ ಪಿಕ್ಚರ್ ಗುಲ್ಬರ್ಗಕ್ಕೆ ಹ್ಯಾಂಗೆ ಅನಿಸ್ತಾ ಇದೆ ನಿಮಗೆ?
ಹಾಂ, ಖುಷಿ ಆಗ್ತಿದೆ ಸರ್. ಒಂದು ಮೂವಿಯಲ್ಲಿ ಪಾರ್ಟ್ ಮಾಡೋಕ್ಕೆ ಅಪರ್ಚುನಿಟಿ ಸಿಕ್ಕಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ. ಆಮೇಲೆ ಹೀರೋಯಿನ್ ಕ್ಯಾರೆಕ್ಟರಾಗಿ ಮಾಡೋದಕ್ಕೆ ಸ್ವಲ್ಪ ಇದು ಖುಷಿ ಆಗ್ತಿದೆ ಅಷ್ಟೆ.
ಒಳ್ಳೆ ಹಿಂದಕ್ಕೆ ಮೊದಲು ಎಲ್ಲಿ ಫಿಲಿಮ್ ಮಾಡಿದ್ದೀರಾ ನೀವು?
ಇಲ್ಲ ಸರ್, ಇದೇ ಫಸ್ಟ್ ಮೂವಿ. ನಾನು ಮಾಡ್ಲಿಂಗ್ ಮಾಡ್ತಿದ್ದೆ ಸರ್. ಮಾಡ್ಲಿಂಗ್ ಹತ್ರ ಆಡಿಷನ್ ಕೊಟ್ಟು ಪ್ರೊಡ್ಯೂಸರ್ ಪರಿಚಯ ಆಗಿ ಮೂವಿಗೆ ಒಂದು ಅವಕಾಶ ಕೊಟ್ಟರು
ನಿಮ್ಗೆ ಹ್ಯಾಂಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಸರ್?
ಸರ್. ಮಾಡ್ಲಿಂಗ್ ಥ್ರೂ ಬಂದೆ ಸರ್. ಆಮೇಲೆ ಆಡಿಷನ್ಸ್ ಕೊಡ್ತಿದ್ದೆ, ಆವಾಗ ಪರಿಚಯ ಆಗಿದ್ದರು ಪ್ರೊಡ್ಯೂಸರ್ ಅಂಬರೀಶ್ ಪಾಟೀಲ್ ಸರ್. ಅಲ್ಲಿಂದ ಅವರು ಒಂದು ಕ್ಯಾರೆಕ್ಟರ್ ಇದೆ, ಮಾಡ್ತೀರಾ ಮೇಡಮ್ ಅಂತ ಕೇಳಿದಾಗ ಮಾಡ್ತೀನಿ ಸರ್, ಟ್ರೈ ಮಾಡ್ತೀನಿ ಅಂತ ಹೇಳಿ ಪರಿಚಯ ಆದರು.
ಅಂಬರೀಶ್ ಪಾಟೀಲ್ ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರು.
ಹಾಂ ಹಾಂ ಸರ್.
ಎಲ್ಲೆಲ್ಲಿ ಶೂಟಿಂಗ್ ಆಗಿದೆ ಮೇಡಮ್?
ಸರ್, ಆಲ್ಮೋಸ್ಟ್ ಅಲ್ಲಿ ಗುಲ್ಬರ್ಗದನೇ ಆಗಿದೆ ಇದೆಲ್ಲ ಶೂಟು. ಒಂದು ಸಾಂಗ್ ಶೂಟ್ ಅಷ್ಟೇ ಹೊರಗಡೆ ಇದೆ. ಇದು ಅಷ್ಟೇ.
ನಾನು ಅಶೋಕ್ ಕಾಳೆ, ಗುಲ್ಬರ್ಗ ನಿವಾಸಿ. ನಾನು ಈಗಾಗಲೇ 4 ಪಿಕ್ಚರ್ ಮಾಡಿದ್ದೀನಿ. ಒಂದು ರಿಲೀಸ್ ಆಗಿದೆ, ಇನ್ನೂ 3 ಡಬ್ಬಿಂಗ್ ಮತ್ತು ಎಡಿಟಿಂಗ್ ಮಾಡ್ತಾಯಿದ್ದೀವಿ. ನಮ್ಮ ಸಹೋದರಿಯೆಲ್ಲ ಲೋಕಲ್ ಮೊನ್ನೆ ಸಿಕ್ಕರು. ಲಾಸ್ಟ್ ಮೂಮೆಂಟ್ ಸಿಕ್ಕಿದ್ದಕ್ಕಾಗಿ ನನಗೆ ಒಂದು ಶಾರ್ಟ್ ಒಂದು ಪಾತ್ರ ಕೊಟ್ಟಿದ್ದಾರೆ. ಅದು ಲೆಕ್ಚರರ್ ಪಾತ್ರ ಇದೆ. ಇದು ಈ ಪಿಕ್ಚರ್ ಧ್ವಂಸ ಪಿಕ್ಚರ್ ಚೆನ್ನಾಗಿ ಓಡಲಿ, ಆಮೇಲೆ ಎಲ್ಲ ನಮ್ಮ ಅಭಿಮಾನಿಗಳು ನೋಡಲಿ. ಅವರಿಗೆಲ್ಲ ನಾನು ವಿನಂತಿ ಮಾಡಿಕೊಳ್ಳೋದೇನೆಂದರೆ ಟಾಕೀಸ್ಗೆ ಹೋಗಿ ನೋಡಬೇಕಂತೇಳಿ ನಾನು ಎಲ್ಲರಿಗೂ ಹಾರೈಸಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ.
ನನ್ನ ಹೆಸರು ವಿಶ್ವರಾಜ್ ರೀ. ಆರ್ ಪ್ರೊಡಕ್ಷನ್ ಮ್ಯಾನೇಜರ್ ಮಾಡಿದ್ದಾರೆ ಅಂಬರೀಶ್ ಪಾಟೀಲ್ ಅವರು. ಧ್ವಂಸ ಮೂವಿ ರೀ. ಹಂಗಾಗಿ ಎಲ್ಲ ಪಿಕ್ಚರ್ ಮಾಡ್ತಾಯಿದ್ವಿ ಸರ್. ಅಲ್ಲಿ ಎಲ್ಲ ಊರೆಲ್ಲ ಮಾಡಿ ಕಷ್ಟಪಟ್ಟು ಎಲ್ಲರೂ ಮಾಡ್ತಿದ್ವಿ. ಅದಕ್ಕಾಗಿ ಮಾಡಿ ಎಲ್ಲ ಟೀಮ್
ಸರ್, ನೀವು ಪಿಕ್ಚರ್ ಎಲ್ಲೆಲ್ಲಿ ಶೂಟ್ ಆಗಿದೆ ಸರ್? ಗುಲ್ಬರ್ಗ.
ಗುಲ್ಬರ್ಗಾದಲ್ಲಿ ಪೂರ ಆಗಿದೆ ಸರ್. ಈಗ ಎಲ್ಲ ತೈಲೆ ಗುಲ್ಬರ್ಗ ಆಗಿದೆ. ಅದಕ್ಕಾಗಿ ತುಂಬ ಚೆನ್ನಾಗಿ ಅನಿಸ್ತಾ ಇದೆ ಸರ್.
ಹ್ಯಾಂಗೆ ಅನಿಸ್ತಾ ಇದೆ ಸರ್ ನೀವು?
ಎಲ್ಲ ಚೆನ್ನಾಗಿದೆ. ಎಲ್ಲರೂ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ ಸರ್. ಹಾಗೆ ಎಲ್ಲ ಕೊಡ್ತೀವಿ ಸರ್, ಖಂಡಿತವಾಗಿ ಕೊಡ್ತೀವಿ ಸರ್.
ಕೊನೆತನ ಅವರಿಗೆ ಬೆಂಬಲ ಕೊಡ್ತೀರಾ? ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಬುದ್ಧಿ ಇದೆ, ಅವ್ರಿಗೆ ಒಳ್ಳೆಯ ಬೆಂಬಲ ಕೊಟ್ಟು ಒಳ್ಳೆ
ಹಾಂ ಸರ್, ಅದಕ್ಕೆ ಎಲ್ಲ ಬೆಂಬಲ ಕೊಟ್ಟು ಎಲ್ಲ ಮಾಡಿ ಇದು ಮಾಡಿ ಮಾಡ್ಬೇಕಂತ ಮಾಡ್ತಾಯಿದ್ದೀವಿ ಸರ್. ಕೊಡ್ತೀವಿ ಸರ್, ಖಂಡಿತ ಕೊಟ್ಟು ಎಲ್ಲ ಮಾಡಿ ಸಕ್ಸಸ್ ಮಾಡ್ತೀವಿ ಸರ್. ಧ್ವಂಸ ಖಂಡಿತ ಸರ್.
ಕಡಿತನೂ.
ನನ್ನ ಹೆಸರು ಅನೂಪ್ ಪಾಟೀಲ್ ಅಂತ. ಆರಾಧ್ಯ ಪ್ರೊಡಕ್ಷನ್ ಮ್ಯಾನೇಜರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಈ ಧ್ವಂಸ ಅಂತ ಫಿಲ್ಮ್ ಮಾಡ್ತಾಯಿದ್ದೀವಿ ನಾವು ಇದೇ ಗುಲ್ಬರ್ಗದಲ್ಲಿ. ಹಿಂದೆ ಒಂದು ದೈತ್ಯ ಅಂತ ಮಾಡಿದ್ದೀವಿ, 76K users ಆಗಿದೆ. ಸೊ ಇದು ಭೀ ಮಾಡ್ತಾಯಿದ್ದೀವಿ. ಇದು ಥಿಯೇಟ್ರ್ ಫಿಲ್ಮ್ ಇದು ಈ ಸಲ. ಅದು ಯೂಟ್ಯೂಬ್ ಫಿಲ್ಮ್ ಇತ್ತು. ಸೊ
ಸರ್, ದೈತ ಅಂತ ಪಿಕ್ಚರ್ ನೀವು ಹೊಸ ಸಲ ಮಾಡಿದ್ದೀರ, ಆ ಪಿಕ್ಚರಲ್ಲಿ ಹ್ಯಾಂಗೆ ಕಲೆಕ್ಷನ್ ಕೊಟ್ಟು ಸರ್ ನೀವು?
ಹಾಂ ಸರ್. ಸರ್, ಕಲೆಕ್ಷನ್ ಅಂತ ಏನಿಲ್ಲ ಸರ್, ಚಾನಲ್ ಮಾನಿಟೈಸ್ ಆಗಿದೆ ಸರ್.
ಚಲೋ ಚೆನ್ನಾಗಿದೆ.
ಹಾಂ ಸರ್, $100 ಬಂದಿದೆ ಸರ್. ಹಾಂ ಸರ್.
ಆಮೇಲೆ ಇದು ಪಿಕ್ಚರ್ ನೀವು ಮಾಡ್ತಾ ಇದ್ದೀರಾ
ಹಾಂ ಸರ್, ಅದು ಯೂಟ್ಯೂಬ್ ಸರ್. ಇದು ಇವಾಗ ಟಾಕೀಸ್ ಫಿಲ್ಮ್ ಸರ್ ಇದು.
ಬಾಕಿ ಪಿಕ್ಚರ್.
ಹಾಂ ಸರ್.
ಸೊ ಸುಮಾರು ಎಷ್ಟು ಖರ್ಚು ಆಗ್ತದೆ ಹೇಳ್ತಾ ಇದ್ದಾರೆ?
ಸರ್
ಸುಮಾರು ಎಷ್ಟು ಖರ್ಚು ಆಗ್ತದೆ ಪಿಕ್ಚರ್?
ಸರ್ ಖರ್ಚು ಅಂತ ಇನ್ನೂ ಏನೂ ಪ್ಲ್ಯಾನ್ ಮಾಡಿಲ್ಲ ಸರ್. ಇನ್ನೂ ಸಿನಿಮಾ ಮುಗಿದ ತಕ್ಷಣ ನೋಡಬೇಕಂತ ಇದ್ದೀವಿ ಸರ್. ಹಾಂ ಸರ್.
ಈ ಪಿಕ್ಚರ್ಗೆ ಯಾರ್ಯಾರು ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ?
ಸರ್, ಪ್ರಕಾಶ್ ಎಂ ಔರದ್ಕರ್ ಅಣ್ಣ ಅವರು sir, Hanumanth G Alsangi sir, Manjunath Bhandari sir ಇವ್ರು ಕೊಡ್ತಾ ಇದ್ದಾರೆ ಸರ್. ಏನೇ ಸಪೋರ್ಟ್ ಕೇಳಿದ್ರು ಮಾಡ್ತಾ ಇದ್ದಾರೆ ಸರ್.
ಇಲ್ಲ ಅಂತ ಇದಕ್ಕೂ ಮುಂಚೆ ಒಂದು ದೈತ್ಯನ್ ಶಾರ್ಟ್ ಮೂವಿ ಮಾಡಿದೆವು ಸರ್. ಅವಾಗ ನಮ್ಮ ಯಳಸಂಗಿ ಸರ್ ಆಗಿರ್ಬೋದು, ಪ್ರಕಾಶ್ ಅಣ್ಣ ಆಗಿರ್ಬೋದು, ಅವರು ಫೇಸ್ಬುಕ್ಕಲ್ಲೆಲ್ಲ ಹೋಗ್ಬಿಟ್ಟು ಪ್ರಮೋಷನ್ ಮಾಡಿಬಿಟ್ಟು ದೈತ್ಯನ ಸರ್ ಪೂರಾ ಚಿಂದಿ ಉಳಸ್ಬಿಟ್ರು ಸರ್ ಗುಲ್ಬರ್ಗದಲ್ಲಿ. ಸರ್ ಡೈಲಿ ಪ್ರತಿದಿನ ನಮಗೆ ಸಪೋರ್ಟ್ ಮಾಡಿದ್ರು ಸರ್. ಅಪ್ಡೇಟ್ ಮಾಡಿಸ್ತಾ ಎಲ್ಲರಿಗೂ ಹೇಳ್ತಾ ನಮ್ಮ ಸಿನಿಮಾಪ್ಪ ಸಪೋರ್ಟ್ ಮಾಡ್ರಿ ಹುಡುಗರಿಗೆ ಅಂತ ಖಾಲಿ ಬಿಟ್ಟು ಒಂದು 4 ಅಥವಾ 5 ಅವರಲ್ಲಿ ಸರ್ ಚಾನಲೇ ಮಾನಿಟೈಸ್ ಸರ್ ಸೀದಾ ಆ ರೇಂಜಿಗೆಲ್ಲ ಸಪೋರ್ಟ್ ಮಾಡಿದ್ರು ಸರ್. ಇದೇ ರೀತಿ ದೈತ್ಯ ಸರ್ ಮಾಡ್ತಾಯಿದ್ದೀನಿ ಅಂತ ಅವ್ರಿಗೆ ಹೇಳಿ ಸರ್, ಏ ಮಾಡಪ್ಪ ನಮ್ಮ ಕಲಬುರ್ಗಿ ಇದು ಮಾಡಮ್ಮ ಮಟ್ಟಮ್ಮ ಅಂತ ಹೇಳ್ಕೆ ಯಳಸಂಗಿ ಸರ್ ಮತ್ತು ಪ್ರಕಾಶ್ ಅಣ್ಣ ಒಂದು ಭಾಳಷ್ಟು ಒಂದು 8 ಜನ ಸಪೋರ್ಟ್ ಮಾಡ್ಲತ್ತಾರ ಸರ್. ಧ್ವಂಸ ಮಾಡಿರಿ, ನಾವೆಲ್ಲ ಹಿಂದೆ ಸಪೋರ್ಟ್ ಇದ್ದೆವು, ಏನು ಬೇಕು ಸಪೋರ್ಟ್ ಮಾಡ್ತೇವೆ ಪ್ರತಿಯೊಂದಕ್ಕೆ ಅಂತ ಕೇಳಿ ಅವ್ರ ಹಿಂದೆ ನಮ್ಮ ಗುರುಗಳು ನಿಂತಾರೆ ಸರ್. ನಾವು ಮುಂದೆ ಶಿಷ್ಯರಂಗೆ ನುಗ್ತಾ ಇದ್ದೇವೆ ಸರ್. ಮಾಡಬೇಕು ಏನೋ ನಮ್ಮ ಗುಲ್ಬರ್ಗಲಿಂತ ಒಂದು ತೋರಿಸ್ಬೇಕು, ನಾವು ಇಲ್ಲಿ ನಮ್ಮ ಹತ್ರನೂ ಕಲಾವಿದರ ಅಂತ ಗೊತ್ತು ಮಾಡ್ಬೇಕಂತ ಮಾಡ್ತಾಯಿದ್ದೇವೆ ಸರ್. ನಮಗೆ ಅಲ್ಲಿ ಹೋದರೆ ನಮ್ಗೆ ಯಾರೂ ವ್ಯಾಲ್ಯೂ ಕೊಡಲ್ಲ ಸರ್. ಏ ಗುಲ್ಬರ್ಗದವ್ರು ಏನು ಮಾಡ್ತಾರೆ ಬಿಡು ಹಂಗೆ ಹಿಂಗೆ ಅಂತ. ನಾವು ಗುಲ್ಬರ್ಗದವ್ರು ಒಂದು ಮಾಡಿ ಏನಂತ ತೋರಿಸ್ಬೇಕಂತ ಟ್ರೈ ಮಾಡ್ತಾಯಿದ್ದೀವಿ ಸರ್.
ಉತ್ತರ ಕರ್ನಾಟಕದ ಉತ್ತರಾಗಿ ಬೆಳಿಬೇಕು, ಎತ್ತರಾಗಿ ಬೆಳಿಬೇಕಂತ ನಿಮ್ಮ ಆಸೆ ಇದೆ?
ಹಾಂ ಸರ್, ಹೌದು ಸರ್.
ಹಾಂ ಸರ್, ಹೌದೇನು? ಹಾಂ ಸರ್. ಮತ್ತು ಈ ಪಿಕ್ಚರಲ್ಲಿ ನೀವೇನು ಪಾತ್ರ ಮಾಡ್ತಾ ಇದ್ದೀರಾ ಸರ್?
ಹಾಂ ಸರ್, ಒಂದು ಕ್ಯಾರೆಕ್ಟ್ರ್ ಇದೆ, ಒಂದಿದೆ ಸರ್ ಅದು.
ಏನು ಪಾತ್ರ ಮಾಡೋದು? ಸಸ್ಪೆನ್ಸ್ ಇದೆಯಾ?
ಹಾಂ ಸರ್.
ತಮ್ಮ ಹೆಸರು ಸರ್?
ನನ್ನ ಹೆಸರು ಅಂಬರೀಶ್ ಪಾಟೀಲ್ ಅಂತ ಸರ್.
ಮುಖ್ಯವಾಗಿ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಚಿನ್ ಅಂತ ಹೇಳಿ. ನಾನು ಈ ಒಂದು ಧ್ವಂಸ ಅನ್ನೋ ಒಂದು ಸಿನಿಮಾ ಏನು ನಿರ್ಮಾಣ ಆಗ್ತಾ ಇದೆ ನಮ್ಮ ಅಂಬರೀಶ್ ಪಾಟೀಲ್ ಪ್ರೊಡ್ಯೂಸರ್ ಅವರ ಒಂದು ಆರಾಧ್ಯ ಪ್ರೊಡಕ್ಷನ್ ಅಡಿಯಲ್ಲಿ. ಸೊ ಈ ಒಂದು ಮೊದಲನೇದಾಗಿ ನನಗೆ ತುಂಬ ಖುಷಿ ಇದೆ. ಯಾಕಂತಂದರೆ ಈ ಒಂದು ಗುಲ್ಬರ್ಗಾದ ಯಾವುದೋ ಒಂದು ಚಿಕ್ಕ ಹಳ್ಳಿಯಲ್ಲಿ ಇದ್ದವ ನನ್ನನ್ನು ಕರೆಸಿ ಇವತ್ತು ತುಂಬ ದೊಡ್ಡ ಒಂದು ಜವಾಬ್ದಾರಿನ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ನಿರ್ದೇಶಕ ಸರ್ದು ಕೂಡ ತುಂಬ ಒಂದು ಸಾಥ್ ಇರೋದ್ರಿಂದಾಗಿ ನಮಗೆ ಒಳಗಡೆಯಿಂದ ಒಂದು ತುಂಬ ಒಂದು ಭರವಸೆ ಮೂಡ್ತಾ ಇರೋದು ಏನಂತಂದರೆ, ನಾವು ಇದಕ್ಕಿಂತ ಮುಂಚೆ ಬೆಂಗಳೂರುಗಳಿಗೆಲ್ಲ ಸಿನಿಮಾ ಮಾಡೋಕ್ಕಂತ ಹೋದಾಗ ಮನಸ್ಸಲ್ಲಿ ಯಾವತ್ತೂ ಒಂದು ಪ್ರಶ್ನೆ ಕಾಡೋದು, ಈ ಥರದ್ದು ಒಂದು ಚಿತ್ರಗಳು ನಮ್ಮ ಕಡೆ ನಿರ್ಮಾಣ ಆಯಿತು ಅಂತಂದರೆ ತುಂಬ ಚೆನ್ನಾಗಿರೋದು ಅನ್ನೋದೊಂದು ಕೊರಗು ಯಾವತ್ತೂ ಕಾಡ್ತಾ ಇರ್ತಿತ್ತು. ಬಟ್ ಇವತ್ತು ನಮ್ಮ ಅಂಬರೀಶ್ ಸರ್ ಮತ್ತು ನಮ್ಮ ಯುವರಾಜ್ ಸರ್ ಕಡೆಯಿಂದ ಹೆಮ್ಮೆಯಿಂದ ಈ ಒಂದು ಮಾತು ಹೇಳ್ಕೊಳ್ತಾ ಆಗ್ತಾ ಇದೆ. ಉತ್ತರ ಕನ್ನಡದಲ್ಲೂ ಕೂಡ ಇಂಥದ್ದು ಒಂದು ಸೌತ್ ಮೂವಿಗಳಿಗೆ ಒಂದು ಸಾಥ್, ಒಂದು ಶೆಡ್ ಹೊಡೆಯೋ ಥರದ್ದೊಂದು ಮೂವಿ ಆಗ್ತಾ ಇದೆ ಅಂತ ನಾವು ಹೆಮ್ಮೆ ಅಂತ ಹೇಳ್ಕೊಬೋದು. ಆ್ಯಂಡ್ ಆ ಒಂದು ಮೂವಿ ಯಾವುದು ಅಂತ ಕೇಳಿದಾಗ ಸೊ ನಮಗೆ ಮುಲಾಜಿಲ್ದೆ ಬರೋದು ಒಂದೇ ಒಂದು ಹೆಸರು, ಅದು ಧ್ವಂಸ ಅಂತ ಹೇಳಿ. ಸೊ ಮೊದಲನೇದಾಗಿ ನಮ್ಮ ನಿರ್ಮಾಪಕರು ಹಾಗೂ ನಮ್ಮ ಸಂಪೂರ್ಣ ಸರ್, ಇದು ಧ್ವಂಸ ಅನ್ನೋದು ಹೆಸರಲ್ಲೇ ಇಂಡಿಕೇಶನ್ ಆಗುತ್ತೆ ಸರ್. ಅದು ಲೈಕ್ ನೀವು ಅಂದರೆ ಸರ್ ಇದೊಂದು ಈಗಿನ ಒಂದು ಸಮಾಜನ ಒಳ್ಳೆಯ ದಾರಿ ತರೋಕ್ಕೋಸ್ಕರ ಮಾಡ್ತಾ ಇರೋದು ಒಂದು ಸಿನಿಮಾ ಸರ್ ಇದು. ಒಂದು ವೇಳೆ ಈ ಒಂದು ಮೆಸೇಜ್ ಏನಿದೆ ನೀವು ಅರ್ಥ ಮಾಡ್ಕೊಳ್ಳದೆ ಹೋದರೆ ಖಂಡಿತವಾಗ್ಲೂ ನಿಮ್ಮ ಒಂದು ಜೀವನ ಏನಿದೆ ಅದು ಧ್ವಂಸನೇ ಆಗುತ್ತೆ. ಸೊ ಆ ಒಂದು ಉದ್ದೇಶಕ್ಕೋಸ್ಕರನೇ ಈ ಒಂದು ಚಿತ್ರದ ಟೈಟಲ್ ಕಾರ್ಡು ಕೂಡ ಅದನ್ನೇ ಎಸ್ಟಾಬ್ಲಿಷ್ ಮಾಡಿರೋದು. ಮೆಸೇಜ್ ಇದೆ ಸರ್, ತುಂಬ ತುಂಬ ಒಳ್ಳೆಯ ಮೆಸೇಜ್ ಇದೆ ಅರ್ಥ ಮಾಡ್ಕೊಂಡವ್ರಿಗೆ. ಆ್ಯಂಡ್ ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅವ್ರಿಗೆ ದಾರಿ ತಪ್ಪೋದನ್ನು ಇದು ಈ ಒಂದು ಕತೆ, ಈ ಒಂದು ಚಿತ್ರ ನಿಲ್ಲಿಸುತ್ತೆ, ಒಳ್ಳೆ ದಾರಿ ತರುತ್ತೆ ಅನ್ನೋದೇ ಒಂದು ಹೋಪ್ ಸರ್ ನಮ್ಮ ಕಡೆಯಿಂದ.
ಠಾಕೂರ್ ಅಂತ.
ನಾನು ವಿಡಿಯೋಸ್ ಮಾಡ್ತೀನಿ ಇನ್ಸ್ಟಾಗ್ರಾಮ್ ಆ್ಯಂಡ್ ಯೂಟ್ಯೂಬಲ್ಲಿ. ಸೊ ದೈತ್ಯ ಮೂವಿಯಲ್ಲಿ ನಾನು ನಾಯಕಿಯಾಗಿ ನಟಿಸಿದ್ದೇನೆ. ಫಸ್ಟ್ ಅಂಬರೀಷ್ ಅಣ್ಣ ಆ್ಯಂಡ್ ಇವ್ರ ಕಡೆಯಿಂದ, ಅನೂಪ್ ಅಣ್ಣ ಅವ್ರ ಕಡೆಯಿಂದ ಪರಿಚಯ. ಸೊ ನೆಕ್ಸ್ಟ್ ನಾನು ಅಣ್ಣ ಅವರು ಧ್ವಂಸ ಮೂವಿಯಲ್ಲಿ ಸಿಸ್ಟರ್ ಪಾತ್ರ ಇದೆ, ನೀವು ಮಾಡಿ ಅಂತ ಹೇಳಿದ್ರು. ಓಕೆ ಅಂತ ಮಾಡ್ತಾಯಿದ್ದೀವಿ. ಚೆನ್ನಾಗಿ ನಡೀತಾ ಇದೆ ಶೂಟಿಂಗು.
ಈ ಫಿಲ್ಮ್ದಲ್ಲಿ ಏನು ಕ್ಯಾರೆಕ್ಟರ್ ಇದೆ ನಿಮ್ಮದು?
ಸಿಸ್ಟರ್ ಇದೆ, ಹೀರೋ ಸಿಸ್ಟರ್ ಇದೆ.
ಹೀರೋ ಸಿಸ್ಟರ್ ಹ್ಯಾಂಗೆ ಅನಿಸ್ತಾ ಇದೆ ಸಿಸ್ಟರ್ ನಿಮಗೆ?
ಹಾಂ, ಚೆನ್ನಾಗಿದೆ, ಚೆನ್ನಾಗಿ ಅನ್ನಿಸ್ತಾ ಇದೆ.
ಸರ್ ಎಲ್ಲರೂ ಹ್ಯಾಂಗೆ, ಸಮ್ ಡೈರೆಕ್ಟರ್ ಸರ್ ಆಗಲಿ, ಪ್ರೊಡಕ್ಷನ್ ಆಗಲಿ, ನಿರ್ಮಾಪಕರಾಗಲಿ, ಯಾವ ರೀತಿ ನಿಮಗೆ ಬೆಂಬಲ ಕೊಡ್ತಾ ಇದ್ದಾರೆ, ಯಾವ ರೀತಿ ನಿಮ್ಗೆ ಹೇಳ್ತಾರೆ?
ಎಲ್ಲ ಚಲೋ ಟ್ರೀಟ್ ಮಾಡ್ತಾ ಇದ್ದಾರೆ, ಹೆಂಗೆ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಬಿಸಿಲು ಭಾಳ ಭಾಳ ಇದೆ, ಬಿಸಿಲು ಹೆಚ್ಚಾಗಿದೆ, ಅದರಲ್ಲಿ ನೀವು ಪಾಠ ಮಾಡೋಕೆ ಏನು ತೊಂದರೆ ಆಗ್ತಾ ಇದೆ?
ಹಾಂ ಹಾಂ, ಏ ಇಲ್ಲ, ಎಲ್ಲ ಚೆನ್ನಾಗಿ ನೀಟಾಗಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಕರೆಕ್ಟ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಸೊ ಇಷ್ಟೇ.
ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ.
ಹಾಂ, ಎಲ್ಲರೂ ನೋಡಿ ಅಂತ ಹೇಳ್ತೀನಿ. ಬಂದು ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಭಾಳ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you.